ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡಬೇಕು. ಯಾಕೆ ತೆಲಂಗಾಣ ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಅಧಿಕಾರಕ್ಕೆ ಬಂದು ಸಾಲ ಮನ್ನಾ ಮಾಡಿದಿರಿ, ಕರ್ನಾಟಕದಲ್ಲಿ ಯಾಕೆ ಆಗಲ್ಲ ನಿಮಗೆ? ದೇಶದ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು, ಕೃಷಿ ಉತ್ಪನ್ನಗಳಿಗೆ ನ್ಯಾಯಯುತ ಬೆಲೆ ನಿಗದಿ ಮಾಡಬೇಕು, ಗ್ಯಾರಂಟಿ ಕಾನೂನು ಮಾಡಬೇಕು. ರೈತರು ಆತ್ಮಹತ್ಯೆ ಆಗಿದ್ದಾರೆ, ಕೃಷಿ ಕ್ಷೇತ್ರದಿಂದ ಗುಳ್ಳೆ ಹೋಗ್ತಾ ಇದ್ದಾರೆ,
ಸರ್ಕಾರ ಫ್ರೀ ಫ್ರೀ ಅಂತ ಬಿಟ್ಬಿಟ್ಟು
ಬರಗಾಲದ ಹಿನ್ನೆಲೆಯಲ್ಲಿ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಬಜೆಟ್ ಅಲ್ಲಿ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡಬೇಕು. ಯಾಕೆ ತೆಲಂಗಾಣ ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಅಧಿಕಾರಕ್ಕೆ ಬಂದು ಸಾಲ ಮನ್ನಾ ಮಾಡಿದಿರಿ, ಕರ್ನಾಟಕದಲ್ಲಿ ಯಾಕೆ ಆಗಲ್ಲ ನಿಮಗೆ? ಇದು ನಮ್ಮ ಪ್ರಶ್ನೆ. ಎರಡನೇದಾಗಿ, ಸರ್ಕಾರ ಆದೇಶ ಮಾಡಿ 2022ನೇ ಇಸ್ವಿಯಲ್ಲಿ ಕಬ್ಬಿಗೆ 150 ರೂಪಾಯಿ ಹೆಚ್ಚುವರಿ ದರ ನಿಗದಿ ಮಾಡಿದ್ದಾರೆ.
ನಾವೀಗ ಏನ್
ಕಾರ್ಖಾನೆಗಳು ಹಣ ಕೊಟ್ಟಿಲ್ಲ. ಸರ್ಕಾರಕ್ಕೆ ಏನಾದರೂ ಕಾನೂನು ವ್ಯಾಪ್ತಿಯಲ್ಲಿ ಅಧಿಕಾರ ಇದ್ರೆ ಅವ್ರದ್ದು ಹಣ ಕೊಡಿಸ್ಲಿ, ಇಲ್ಲದ್ರೆ ನೀವು ಆದೇಶ ಮಾಡಿದ್ದೀರಿ, ಸರ್ಕಾರವೇ ನಮಗೆ 150 ರೂಪಾಯಿನ ಸುಮಾರು 950 ಕೋಟಿ ಆಯ್ತದೆ, ಸರ್ಕಾರವೇ ರೈತರಿಗೆ ಹಣ ಕೊಡಿ, ಇದು ನಮ್ಮ ಒತ್ತಾಯ. ಮತ್ತು ಹಲವಾರು ಒತ್ತಾಯಗಳು ಇಟ್ಕೊಂಡು ಇವತ್ತು ಗ್ರೀನ್ ಬಡ್ಸ್ ಠೇವಣಿದಾರರಿಗೆ 10 ವರ್ಷದಲ್ಲಿ ಸಿಒಡಿ ತನಿಖೆ ಮಾಡಿ ಆಸ್ತಿ ಮುಟ್ಗೋಲು ಹಾಕೊಂಡಿದ್ದಾರೆ. ಸುಮಾರು 2 ಲಕ್ಷ ಜನ ಮಹಿಳೆಯರು, ಗ್ರಾಮೀಣ ಪಕ್ಷದ ಬಡವರು, ಕೂಲಿ ಕಾರ್ಮಿಕರು ಅವರ ಹಣ ಕಳ್ಕೊಂಡಿದ್ದಾರೆ. ಹರಾಜು ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಬಹಳ ಕಡಿಮೆ ದುಡ್ಡಿಗೆ ಹರಾಜು ಮಾಡ್ತಾ ಇದ್ದಾರೆ, ಲೋಪದೋಷ ಆಗ್ತಾ ಇದೆ. ಅದನ್ನು ಸರಿಯಾಗಿ ಬಿಗಿ ಮಾಡಿ ಹೆಚ್ಚು ದುಡ್ಡಿಗೆ ಹರಾಜು ಮಾಡಿದ್ರೆ 200 ಕೋಟಿ ರೂಪಾಯಿನ ಆಸ್ತಿ ಸಿಗ್ತದೆ, ಠೇವಣಿದಾರರಿಗೆಲ್ಲ ಹಣ ಸಿಗ್ತದೆ. ಈ ದಿಕ್ಕಿನಲ್ಲಿ ಕ್ರಮ ವಹಿಸಬೇಕು ಅಂತ ಹೇಳಿ ನಾವು ಹೋರಾಟ ಇಟ್ಕೊಂಡಿದ್ದೀವಿ. ಸರ್ಕಾರದ ಪರವಾಗಿ ಸುಧಾಕರ್ ಅವರು ಮುಖ್ಯಮಂತ್ರಿಗಳ ಪರವಾಗಿ ಬಂದಿದ್ರು, ಮುಖ್ಯಮಂತ್ರಿಗಳ ಗಮನ ಸೆಳ್ತೀವಿ ಅಂತ ಹೇಳಿದ್ದಾರೆ. ನಾಳೆ ನಾಳಿದ್ದು ಮುಖ್ಯಮಂತ್ರಿಗಳು ಬಂದ ನಂತರ ನಮ್ಮ ಜೊತೆ ಮಾತುಕತೆ ಆಡ್ತೀವಿ ಅಂತ ಹೇಳಿದ್ದಾರೆ. ಕಾದು ನೋಡ್ತೀವಿ. ನಾವು ಇವತ್ತು ಈ ಬಗ್ಗೆ ಚರ್ಚೆ ಮಾಡಿ ನಿರ್ಧಾರವನ್ನು ಕೈಗೊಳ್ತೀವಿ. 16ನೇ ತಾರೀಕು ಬಜೆಟ್ ಅಲ್ಲಿ ನಮ್ಮ ವಿಚಾರಗಳು, ರೈತರ ಒತ್ತಾಯಗಳಿಗೆ ಯಾವ ರೀತಿ ಸ್ಪಂದಿಸ್ತಾರೆ ನೋಡ್ತೀವಿ. ಸ್ಪಂದಿಸದೇ ಇದ್ರೆ ನಮ್ಮ ಹೋರಾಟ ಇದ್ದೇ ಇರ್ತದೆ. ಈಗಾಗಲೇ ನಾವು ದೆಹಲಿನಲ್ಲಿ ದೇಶದ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು, ಕೃಷಿ ಉತ್ಪನ್ನಗಳಿಗೆ ನ್ಯಾಯಯುತ ಬೆಲೆ ನಿಗದಿ ಮಾಡಬೇಕು, ಗ್ಯಾರಂಟಿ ಕಾನೂನು ಮಾಡಬೇಕು, ಸ್ವಾಮಿನಾಥನ್ ಆಯೋಗ ಜಾರಿ ಮಾಡಬೇಕು, ಮತ್ತೆ 60 ವರ್ಷ ತುಂಬಿದ ರೈತರಿಗೆ ಪೆನ್ಷನ್ ಕೊಡಬೇಕು ಅಂತ ಹೇಳಿ 13ನೇ ತಾರೀಕಿಂದ ದೆಹಲಿ ಚಲೋ ಮಾಡ್ತಾ ಇದೀವಿ. ಕರ್ನಾಟಕದಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ತಾ ಇದೀವಿ. ಇಡೀ ದೇಶದ ರೈತರೆಲ್ಲ ಸೇರಿ ಕೇಂದ್ರ ಸರ್ಕಾರವನ್ನು ಕೂಡ ಗಮನ ಸೆಳೆಯುವಂತ ಕೆಲಸವನ್ನ ಮಾಡ್ತಾ ಇದೀವಿ.